ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಜೂನ್ 27ನೇ ತಾರೀಕಿನಿಂದ ಆಗಸ್ಟ್ 14ನೆಯ ತಾರೀಕಿನ ತನಕ 48 ದಿವಸಗಳ ಕಾಲ ಮಂಡಲೋತ್ಸವ ನಡೀತಾ ಇದೆ. ಕನಕಾಭಿಷೇಕ ಸೇವೆಯು ಅತ್ಯದ್ಭುತವಾಗಿ ತೀರಾ ವಿಭಿನ್ನವಾಗಿ ನಡೀತಾ ಇದೆ. ಈ ಕನಕಾಭಿಷೇಕ ಸೇವೆಯ ಬಗ್ಗೆ ನಾನು ಇಲ್ಲಿ ಪೂರ್ಣವಾದ ಮಾಹಿತಿಯನ್ನು ನೀಡೋನಿದ್ದೀನಿ. ಕನಕಾಭಿಷೇಕ ಸೇವೆ ಅಂತ ಅಂದರೆ ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಸೇವೆ ಕೊಟ್ಬಿಡ್ಬೋದು ಅಥವಾ ಫ್ಯಾಮಿಲಿಯಲ್ಲಿರೋರೆಲ್ಲರೂ ಕೂಡ ಒಟ್ಟಿಗೆ ಹೆಸರು ಕೊಡೋದು, ಇದು ಕನಕಾಭಿಷೇಕ ಸೇವೆ ಅಂತ ಅಂದ್ಕೊಳ್ಬೇಡಿ. ಹೇಗೆ ನೀವು ಟ್ಯೂಷನ್ನಿಗೆ ಸೇರಬೇಕಾದ್ರೆ, ನಿಮ್ಮ ಮಕ್ಕಳನ್ನ ಟ್ಯೂಷನ್ನಿಗೆ ಸೇರಿಸ್ಬೇಕಾದ್ರೆ ಒಬ್ಬೊಬ್ಬರ ಹೆಸರನ್ನೇ ಕೊಟ್ಟು ಹೇಗೆ ನೀವು ಅಲ್ಲಿ ನೋಂದಣಿ ಮಾಡಿಸ್ತೀರೋ ಹಾಗೆ ಇದು ಕೂಡ ಮನೆಯಲ್ಲಿರೋರೆಲ್ಲರೂ ಕೂಡ ಒಟ್ಟಿಗೆ ಇಲ್ಲಿ ಹೆಸರು ಕೊಡಲಿಕ್ಕೆ ಅವಕಾಶ ಇಲ್ಲ. ಒಬ್ಬರು ಮಾತ್ರ, ಒಬ್ಬರಿಗೆ ಯಾವ ಉದ್ದೇಶ ಇದೆ ಅವರು ಮಾತ್ರ ಸೇವೆಯನ್ನು ಕೊಡಬೇಕು. ಇದಕ್ಕೆ ನಾವು 2000 ರೂಗಳ ಒಂದು ಸೇವಾ ಕಾಣಿಕೆಯನ್ನು ಕೂಡ ನಾವು ನಿಗದಿ ಮಾಡಿದ್ದೀವಿ. ಆ ಒಂದು ವೇಳೆ ಯಾರಿಗೆ ಅಷ್ಟು ಹಣ ಕೊಡಲಿಕ್ಕೆ ಸಾಧ್ಯ ಆಗಲ್ಲ, ಅವರು ಕೈಲಾದಷ್ಟು ಹಣವನ್ನು ಕೊಟ್ಟರೆ ಸಾಕು. ಕೆಲವರು 1 ರೂಪಾಯಿ ಕೊಟ್ಟವರು ಕೂಡ ಇದ್ದಾರೆ. ಅವರಿಗೆ ಪೂರ್ತಿ ಅನುಕೂಲ ಆದ ಮೇಲೆ ನಾವು ಬೇಡ ಅಂದರೂ ಅವರಾಗೆ ಕೊಡ್ತಾರೆ. ಅವ್ರಿಗೆ ಒಳ್ಳೇದಾಗಬೇಕು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ ಇಲ್ಲಿ. ಈ ಕನಕಾಭಿಷೇಕ ಸೇವೆ ಈ ಯೋಜನೆಯನ್ನು ಹಮ್ಮಿಕೊಳ್ಳಲಿಕ್ಕೆ ಒಂದು ಮುಖ್ಯವಾದ ಕಾರಣ ಇದೆ. ಅನೇಕ ತಿಂಗಳುಗಳಿಂದ, ವರ್ಷಗಳಿಂದ ಅನೇಕ ಭಕ್ತರು ನಮ್ಮನ್ನು ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅವರೆಲ್ಲ ಸಮಸ್ಯೆಗಳನ್ನು ನಮ್ಮ ಹತ್ರ ಹೇಳ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾರೆ. ಆದರೆ ನಮಗೆ ಅಷ್ಟು ಸಮಯ ಸಿಗಲ್ಲ, ಸ್ಪಂದನ ಆಗ್ತಾಯಿಲ್ಲ. ಭಕ್ತರಿಗೂ ನಮಗೂ ಪರಸ್ಪರ ಸಂಬಂಧ ಆಗ್ತಾಯಿಲ್ಲ. ಯಾಕೆ ಅಂದರೆ ಅವರಲ್ಲಿ ಸಮಸ್ಯೆ ಇದೆ, ನಮ್ಮಲ್ಲಿ ಸಮಯ ಇಲ್ಲ, ಹೀಗಾಗ್ಬಿಟ್ಟಿದೆ. ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಈ ಕನಕಾಭಿಷೇಕ ಸೇವೆಯನ್ನು ಹಮ್ಮಿಕೊಳ್ಳಲಾಗಿದೆ. ಸರ್ವರಿಗೂ ಸುಲಭದಲ್ಲಿ ಸದ್ವಿದ್ಯೆ ಅನ್ನೋದೇ ನಮ್ಮ ಮುಖ್ಯ ಯೋಜನೆ. ಅದರ ಅಡಿಯಲ್ಲಿ ಕನಕಾಭಿಷೇಕ ಸೇವೆಯನ್ನು ನಾವು ಈ ವರ್ಷ ಪ್ರಾಯೋಗಿಕವಾಗಿ ನಾವು ನಡೆಸ್ತಾ ಇದ್ದೀವಿ. ಈ ಕನಕಾಭಿಷೇಕ ಸೇವೆ ನಡೀತಾ ಇರುವಂಥದ್ದು ಇದೊಂದು ಪ್ರತ್ಯೇಕವಾದ, ಈಗ ಹೇಗೆ ಅನೇಕ ಟ್ಯೂಷನ್ಗಳಿರುತ್ತೆ, ಅದೊಂದು ಪ್ರತ್ಯೇಕ ಒಂದು ಟ್ಯೂಷನ್ ಕೇಂದ್ರ ಅಂತಿರುತ್ತಲ್ಲ, ಹಾಗೆ ಇದೊಂದು ಪ್ರತ್ಯೇಕವಾದ ಒಂದು ವಿಚಾರ ಇದು. ಈ ವಿಚಾರವನ್ನು ಅರ್ಥ ಮಾಡ್ಕೊಳ್ಳದೆ ಅನೇಕರು ಮಂತ್ರಾಲಯ ಮೂಲ ಮಠದಲ್ಲಿ ಹೋಗಿ ಕೇಳಿದ್ದಾರೆ. ಅವ್ರು ಇಲ್ಲ ಅಂತ ಹೇಳಿದಾಗ ಏನೋ ಹೀಗೊಬ್ಬರು ಯಾರೋ ಫ್ರಾಡ್ ಮಾಡ್ತಿದ್ದಾರೆ, ಹೀಗೆಲ್ಲ ಏನೇನೋ ಚಿತ್ರಣಗಳನ್ನ ಮಾಡ್ತಾ ಇದ್ದಾರೆ. ಇನ್ನೂ ಆಶ್ಚರ್ಯ ಅಂದರೆ, ನಾವು ಹೊಸಕೆರೆ ಹಳ್ಳಿಯಲ್ಲಿ ವಾಸ ಮಾಡ್ತೀವಿ. ಈ ರಾಯರ ನಾಮಲೇಖನ ಪುಸ್ತಕಗಳನ್ನು ಹೊಸಕೆರೆಹಳ್ಳಿ ರಾಯರ ಮಠಕ್ಕೆ ಕೊರಿಯರ್ ಮಾಡ್ತಾರೆ. ಅವರಿಗೆ ಎಷ್ಟು ಹಿಂಸೆ, ಅವರಿಗೆ ಎಷ್ಟು ಉಪದ್ರವ. ನಾವು ಭಕ್ತರಿಗೆ ಅನುಕೂಲ ಆಗಬೇಕು, ಅವರಿಗೆ ಕಷ್ಟಗಳ ಪರಿಹಾರ ಮಾಡಲಿಕ್ಕೆ ನಾವು ಅನೇಕ ವಿಚಾರಗಳನ್ನು ತಿಳಿಸ್ಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದರೆ ಅವರು ನಮಗೆ ತೊಂದರೆ ಆಗುವಂಥ ಕೆಲಸಗಳನ್ನು ಅನೇಕರು ಮಾಡ್ತಾ ಇದ್ದಾರೆ. ಅವರು ಉದ್ದೇಶಪೂರ್ವಕವಾಗಿ ಮಾಡಲ್ಲ, ಸಹಜವಾಗಿ ಮಾಡ್ತಾರೆ. ಇನ್ನೊಂದೇನಾಗುತ್ತೆ ಅಂತಂದರೆ, ರಾಯರ ಹೆಸರಿನಲ್ಲಿ ಅನೇಕರು ಹಣವನ್ನು ಮಾಡ್ತಾರೆ, ದುಡ್ಡನ್ನು ಇದು ಮಾಡ್ತಾರೆ. ಹಾಗಾಗಿ ಯಾರಾದರೂ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಹೋದರೆ ಅವರನ್ನು ಕೂಡ ತಪ್ಪಿತಸ್ಥರು ಅಂತಲೇ ಗುರುತಿಸ್ತಾ ಇದ್ದಾರೆ. ಈಗಾಗಲೇ ಅನೇಕ ಬಾರಿ ಈ ಥರ ಆಗಿದೆ. ನಾವು ಅದನ್ನು ಆ ದುಃಖವನ್ನು ಹೊಟ್ಟೆ ಒಳಗಡೆ ಹಾಕ್ಕೊಂಡು ಒಳ್ಳೆಯದಾಗಲಿ, ಸಮಾಜಕ್ಕೆ ನಮ್ಮಿಂದ ಏನಾದರೂ ಒಳ್ಳೆಯದಾಗಬೇಕು ಅಂತ ನಾವು ಪ್ರಯತ್ನವನ್ನು ಮಾಡ್ತಲೇ ಹೋಗ್ತಾ ಇದ್ದೀವಿ. ಈಗಲೂ ಕೂಡ ಅದನ್ನೇ ಮಾಡ್ತಾಯಿದ್ದೀವಿ. ಜೂನ್ 27ನೇ ತಾರೀಕಿನಿಂದ ಆಗಸ್ಟ್ 14ನೇ ತಾರೀಕಿನ ತನಕ ಏನು ಕನಕಾಭಿಷೇಕ ಸೇವೆ ನಡೆಯುತ್ತೆ, ಇದರ ಬಗ್ಗೆ ನೀವು ಸ್ಪಷ್ಟ ತಿಳಿದುಕೊಳ್ಳಿ. ಮತ್ತೆಲ್ಲೂ ವಿಚಾರಿಸಬೇಡಿ, ನಮ್ಮನ್ನೇ ವಿಚಾರಿಸಿ. ಮತ್ತೆ ನೀವು ಹೊಸಕೆರೆಹಳ್ಳಿ ನಾವಿದ್ದೀವಿ ಅಂತ ಮತ್ತೆ ನೀವು ಹೊಸಕೆರೆಹಳ್ಳಿ ಮಠಕ್ಕೆ ಹೋಗಬೇಡಿ, ಆಯಿತಾ? ಅವರಿಗೆ ಸುಮ್ಮನೆ ತೊಂದರೆ ಕೊಡಬೇಡಿ. ಮತ್ತು ಮಂತ್ರಾಲಯ ಮಠಕ್ಕೂ ಕೂಡ ಹೋಗಬೇಡಿ, ಅವರಿಗೂ ತೊಂದರೆ ಕೊಡಬೇಡಿ. ಇಲ್ಲಿ ನಮ್ಮ ಹತ್ರನೇ ನೀವು ವಿಚಾರಿಸಿ ಏನಿದು ಕನಕಾಭಿಷೇಕ ಸೇವೆ ಅನ್ನೋದನ್ನು ನಾನೀಗ ಹೇಳ್ತಾ ಹೋಗ್ತೀನಿ. ಕನಕಾಭಿಷೇಕ ಸೇವೆ ಅಂತಂದರೆ ಅದು ಶ್ರೀಕರ ನಾರಾಯಣನ ಒಂದು ವಿಭೂತಿ ರೂಪವಾದ ಅಪರಂಪಾರವಾದ ಒಂದು ಮಹಿಮೆ. ಯಾರ ಬುದ್ಧಿಗೂ ಮನಸ್ಸಿಗೂ ಮಾತಿಗೂ ನಿಲುಕದ ಒಂದು ಅಪರಂಪಾರವಾದ ಅದೊಂದು ಗುಣರಾಶಿ. ಅದನ್ನು ತಿಳಿಸ್ಬೇಕು, ಏಕದೇಶವಾದರೂ ನಿಮ್ಗೆ ಅದರ ಬಗ್ಗೆ ಪರಿಚಯ ಮಾಡಿಸ್ಬೇಕು ಅನ್ನೋದೇ ನಮ್ಮ ಹಂಬಲ. ಅದಕ್ಕೆ ಈ ಕನಕಾಭಿಷೇಕ ಸೇವೆ ನಡೀತಾ ಇದೆ. ಯಾರು ಅದನ್ನು ದರ್ಶನ ಮಾಡ್ತಾರೋ ಆ ದರ್ಶನ ಮಾತ್ರದಿಂದಲೇ ನಮ್ಮ ಸಂಪತ್ತಿಗೆ ಇರುವಂತಹ ಎಲ್ಲ ಪಾಪ ರಾಶಿಗಳು ಸುಟ್ಟು ಭಸ್ಮವಾಗುತ್ತೆ. ಅತ್ಯದ್ಭುತವಾದ ಅದೊಂದು ಸ್ವರೂಪ. ಭಗವಂತ ಅವತಾರ ಮಾಡಿರುವುದೇ ಭಕ್ತರ ಈ ಒಂದು ದಾರಿದ್ರ್ಯವನ್ನು ನಾಶ ಮಾಡುವುದಕ್ಕೋಸ್ಕರ. ಗೊತ್ತಿಲ್ಲ ಭಕ್ತರಿಗೆ, ಗೊತ್ತಿಲ್ಲ. ಸಂಪತ್ತು ಅಂದರೆ ಲಕ್ಷ್ಮೀದೇವಿ, ಲಕ್ಷ್ಮೀ ಆರಾಧನೆ ಅಂತ ತಿಳ್ಕೊಂಡು ಬಿಡ್ತಾರೆ. ಅಲ್ಲ, ಅದು ಹಾಗಲ್ಲ. ಯಾಕೆ ಅಂತಂದರೆ ಲಕ್ಷ್ಮೀದೇವಿಗೆ ಯಾವ ಸಂಪತ್ತು ಬಂದಿದೆ ಅದು ಬಂದಿರೋದು ಇದೇ ಶ್ರೀಕರನಾರಾಯಣನ ಕಡಗಣ್ಣನ ನೋಟಿನಿಂದ ಮಾತ್ರ. ಅಷ್ಟು ಅದ್ಭುತವಾದ ವಿಭೂತಿ ರೂಪ. ನಾವು ಅವನಲ್ಲಿ ಹೋಗಿ ಕೇಳಿದ್ರೆ ಅವನು ಸುವೃಷ್ಟಿಯನ್ನು ನಮ್ಮ ಮೇಲೆ ಅವನು ಹರಿಸ್ತಾನೆ. ಅಂಥ ಕರುಣಾಮಯಿ ಶ್ರೀಕರನಾರಾಯಣ ಸ್ವಾಮಿ. ಆ ಶ್ರೀಕರನಾರಾಯಣನ ಆರಾಧನೆಯನ್ನು ನಾವು ಹೇಗೆ ಮಾಡಬೇಕು, ಹಾಗೆ ಮಾಡೋದ್ರಿಂದ ನಮ್ಮ ಇದುವರೆಗೂ ಎಲ್ಲೂ ಪರಿಹಾರ ಆಗದ ಆ ಸಂಪತ್ತಿನ ಸಮಸ್ಯೆ ನಮಗೆ ಪರಿಹಾರ ಆಗುತ್ತೆ. ಅದನ್ನು ಅರ್ಥ ಮಾಡಿಸೋದು ನೀವು ಒಂದು ಸತಿ ನೀವು ಚೀಟಿ ಬರ್ಸಿದ್ರೆ ಆಗಲ್ಲ. ನೀವು 48 ದಿವಸ ನಮ್ಮ ಜೊತೆ ನೀವು ಸಮಯ ತೇಯಬೇಕು, ನಮ್ಮ ಜೊತೆ ಜೀವ ತೇಯಬೇಕು. ಅಷ್ಟು ಸುಲಭ ಅಲ್ಲ. ಆ 48 ದಿವಸಗಳ ಕಾಲವೂ ಕೂಡ ನಾವು ನಿಮಗೆ ಒಂದು ಉತ್ತಮ ಮಾರ್ಗದರ್ಶನವನ್ನು ಮಾಡ್ತಾ ಹೋಗ್ತೀವಿ. ಪ್ರತಿನಿತ್ಯವೂ ಕೂಡ ಉತ್ತಮ ಮಾರ್ಗದರ್ಶನವನ್ನು ಮಾಡ್ತೀವಿ ನಾವು. ಅದೇ ಥರ ನೀವು ಫಾಲೋ ಮಾಡಬೇಕು. ಒಮ್ಮೆ ನೀವು ಇಲ್ಲಿ ಕನಕಾಭಿಷೇಕ ಸೇವೆ ಮಾಡಿಸಿದ ಮಾತ್ರಕ್ಕೆ ದಾರಿದ್ರ್ಯ ಪರಿಹಾರ ಆಗುತ್ತೆ, ನನಗೆ ಹಣ ಬಂದುಬಿಡುತ್ತೆ, ಅಥವಾ ನಾವೇನೋ ನಿಮಗೆ 1 ಲಕ್ಷ ದುಡ್ಡು ಕೊಟ್ಬಿಡ್ತೀವಿ ಅಂತ ತಿಳ್ಕೊಳ್ಬೇಡಿ. ಹಾಗಲ್ಲ. ಇಲ್ಲಿ ಈಗ ಒಬ್ಬ ನಾನು ಯೋಧ ಆಗಬೇಕು ಅಂತ ನನಗೆ ಅಪೇಕ್ಷೆ ಇದೆ, ತುಂಬ ಹಾಗೆ ರಕ್ತ ಕುದಿಯುತ್ತೆ, ಹೋಗಿ ಎಲ್ಲರೂ ಕೂಡ ಸದೆ ಬಡಿದು ನಮ್ಮ ದೇಶಕ್ಕೆ ಒಳ್ಳೇದು ಮಾಡಿಬಿಡೋಣ ಅಂತ. ಆದರೆ ಸೇರಿಸ್ಕೊಳ್ತಾರ ಅಲ್ಲಿ? ನಮಗೆ ಎಷ್ಟೇ ಅಪೇಕ್ಷೆ ಇರ್ಬೋದು, ಆದರೆ ಅಲ್ಲಿ ಆ ಸೈನಿಕರ ತಂಡದಲ್ಲಿ ನಮ್ಮನ್ನು ಸೇರಿಸ್ಕೊಳ್ಳಲ್ಲ.
ನಾವು ಯೋಧರಾಗಬೇಕಾದ್ರೆ ಆ ಥರ ಮೈಂಡ್ ಸೆಟ್ಟು ನಮಗಿರಬೇಕು, ಅಂಥ ಮನಸ್ಸಿನಲ್ಲಿ ಶಕ್ತಿ ಬರಬೇಕು, ಹಾಗೂ ಎಲ್ಲ ರೀತಿಯಾದ ಯೋಗ್ಯತೆಗಳು ಇರಬೇಕು. ಅಂದರೆ ನಮ್ಮನ್ನು ಸೈನಿಕರನ್ನಾಗಿ ಅವರು ಸೇರಿಸಿಕೊಳ್ತಾರೆ. ಇದು ಒಂದು ಉದಾಹರಣೆ. ಅಥವಾ ನಮ್ಮ ಮನೆಗೆ ನಾವು ಯಾರನ್ನಾದರೂ ನಾವು ಕರಿತೀವಿ, ಒಬ್ಬ ಶ್ರೀಮಂತ ವ್ಯಕ್ತಿನ ನಾವು ಕರಿತೀವಿ ಅಂತ ಇಟ್ಕೊಳ್ಳೋಣ. ಮನೆ ತುಂಬ ನಾವು ಕೊಳಕನ್ನು ಇಟ್ಕೊಂಡ್ಬಿಟ್ಟು ಕರೆದ್ರೆ ಅವರು ಬರ್ತಾರಾ? ಬರೋಲ್ಲ. ಹಾಗೆ ಇದು ಕೂಡ ನಾವು ಹಣ ಕೇಳ್ತೀವಿ ದೇವರ ಹತ್ರ, ಯಾಕೆ ನಮಗೆ ಅದು ಫಲಿತಾಂಶ ಸಿಗಲ್ಲ ಅಂದರೆ ನಮ್ಮ ಮನಸ್ಸಿನಲ್ಲಿ ಬೇಡದ ವಿಷಯಗಳು ಅಷ್ಟು ತುಂಬಿಕೊಂಡಿವೆ, ಅದಕ್ಕೆ ನಮಗೆ ಅದು ಒಲಿತಾ ಇಲ್ಲ. ಹಾಗಿದ್ರೆ ನಮ್ಮ ಮನೆ ಕ್ಲೀನ್ ಮಾಡಿದ್ರೆ ಹೇಗೆ ಒಬ್ಬ ಶ್ರೀಮಂತ ವ್ಯಕ್ತಿ ನಮ್ಮ ಮನೆಗೆ ಬರ್ತಾನೋ ಹಾಗೆಯೇ ನಮಗೂ ಕೂಡ ಸಂಪತ್ತು ಬರುತ್ತೆ. ಮತ್ತು ಒಬ್ಬ ಯೋಧ ಹೇಗೆ ಅವನಿಗೆ ಅರ್ಹತೆ ಇದ್ದರೆ ಅವನಿಗೆ ಆ ಸೈನಿಕ ವೃತ್ತಿ ಸಿಕ್ಕೇ ಸಿಗುತ್ತೋ ಹಾಗೆ ನಾವು ಆ ಥರ ಸಿದ್ಧರಾದರೆ ನಮಗೆ ದೇವರು ವರವನ್ನು ಕೊಟ್ಟೇ ಕೊಡ್ತಾನೆ. ಅದು ಎಲ್ಲರೂ ಮಾಡಬೇಕಾದ್ರೆ ನನಗೆ ಸಿಗಲ್ಲ ಅಂತೆಲ್ಲ ನಾವು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೀಗೆ ಈ ಎಲ್ಲ ಕಾನ್ಸೆಪ್ಟಲ್ಲಿ ನಾವು ಕನಕಾಭಿಷೇಕ ಸೇವೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಕೇವಲ ಇದೊಂದು ಲೌಕಿಕವಾದ ವ್ಯಾಪಾರ ಅಂತ ತಿಳ್ಕೊಳ್ಬೇಡಿ. ಇದೊಂದು ಅಲೌಕಿಕವಾದ ಆಧ್ಯಾತ್ಮಿಕವಾದ ಜ್ಞಾನ ಸಂಪತ್ತನ್ನು ನೀಡುವ ಜೊತೆಯಲ್ಲಿ ಲೌಕಿಕ ಸಂಪತ್ತನ್ನು ನೀಡುವ ಅತ್ಯಂತ ತೀರಾ ವಿಭಿನ್ನವಾದ ಇದಂ ಪ್ರಥಮತೆಯ ಹೊರಟಿರುವಂಥ ಒಂದು ಅದ್ಭುತವಾದ ಒಂದು ಯೋಜನೆ. ಅದಕ್ಕೆ ನೀವು ಇದರಲ್ಲಿ ಸೇರಿಕೊಳ್ಳಿ. ಯಾರಿಗೆ ಹಣದ ಸಮಸ್ಯೆ ಇದೆ ಅಂಥವರು ಎಷ್ಟಾಗುತ್ತೆ ಅಷ್ಟು ಹಣವನ್ನು ಕೊಟ್ಟು ಇದರಲ್ಲಿ ಸೇರಿಕೊಳ್ಳಿ. ನಾವು ಕೇಳುವ ವಿಚಾರವನ್ನು ನೀವು ಪ್ರಾಮಾಣಿಕವಾಗಿ ನೀವು ಅದನ್ನು ಅನುಸರಿಸ್ತಾ ಹೋಗಿ, ನಿಮಗೆ ಎಲ್ಲ ರೀತಿಯಲ್ಲಿ ಶ್ರೇಯಸ್ಸಾಗುವ ತನಕವೂ ನಿಮ್ಮ ಜೊತೆಗೆ ನಾವು ಇರ್ತೀವಿ. ಕೇವಲ 48 ದಿವಸ ಮಾತ್ರ ಅಂತ ತಿಳ್ಕೊಳ್ಬೇಡಿ. ಮತ್ತು ನಿಮ್ಮ ಸಮಸ್ಯೆನ ಪರಿಹಾರ ಮಾಡಲಿಕ್ಕೆ ನಾವು ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲವನ್ನು ಕೂಡ ಮಾಡಿಕೊಡ್ತೀವಿ. ಇದು ಕನಕಾಭಿಷೇಕ ಸೇವೆಯ ಒಂದು ವಿಚಾರ. ಇದನ್ನು ನೀವು ಅರ್ಥ ಮಾಡಿಕೊಳ್ಳಿ. ಯಾಕಿಷ್ಟು ನಾನು ವಿವರ ಈಗಲೇ ಹೇಳಬೇಕಾಯಿತು ಅಂತಂದರೆ, ಇದರ ಬಗ್ಗೆ ನೀವು ಬೇರೆ ಕಡೆ ವಿಚಾರಿಸಲಿಕ್ಕೆ ಹೋಗಬೇಡಿ. ನಾವು ಮಾಡುವ ಯೋಜನೆಯನ್ನು ನಮ್ಮ ಬಳಿಯೇ ನೀವು ಕೇಳಿ. ನಿಮಗೆ ಹಣ ಹಾಕಲಿಕ್ಕೆ ಧೈರ್ಯ ಇಲ್ಲ ಅಂತಂದರೆ ಹಣ ಹಾಕಬೇಡಿ, ಸೇರ್ಕೊಳ್ಳಿ, ಆಮೇಲೆ ಹಣ ಹಾಕಿ. ಇಲ್ಲಿ ಹಣ ಹಾಕುವ ಉದ್ದೇಶ ಹಣ ಮಾಡುವ ಉದ್ದೇಶ ಇಲ್ಲ, ಹಣ ಕೊಡುವ ಉದ್ದೇಶ ಇದು ಅನ್ನೋದನ್ನು ಕೂಡ ನೀವು ಅರ್ಥ ಮಾಡಿಕೊಳ್ಳಿ ಎಂಬುದಾಗಿ ಹೇಳ್ತಾ, ಎಲ್ಲರಿಗೂ ಸಂಬಂಧಪಟ್ಟಿದ್ದಲ್ಲ ಇದು, ಅನೇಕರಿಗೆ ಅರ್ಥ ಆಗ್ತಾ ಇಲ್ಲ ಅಂಥವರಿಗೋಸ್ಕರ ಹೇಳ್ತಾ ಇರುವಂಥದ್ದು. ಜೂನ್ 27ನೇ ತಾರೀಕಿನಿಂದ ಆಗಸ್ಟ್ 14ನೇ ತಾರೀಕಿನ ತನಕ ಹೊಸಕೆರೆಹಳ್ಳಿಯಲ್ಲಿ ನಾವು ನಿಮಗೆಲ್ಲ ಅಡ್ರೆಸ್ನೆಲ್ಲ ಕೊಡ್ತೀವಿ, ಅಲ್ಲಿ ನಡೆಯುತ್ತೆ. ಯಾರೂ ಕೂಡ ಹೊಸಕೆರೆಹಳ್ಳಿ ರಾಯರ ಮಠಕ್ಕೆ ಹೋಗಿ ವಿಚಾರಿಸಬೇಡಿ, ಅವರಿಗೆ ಕಿರಿಕಿರಿ ಮಾಡಬೇಡಿ, ನಮ್ಮನ್ನೇ ವಿಚಾರಿಸಿ. ನಾವು ಅಕಸ್ಮಾತ್ ಫೋನ್ ಎತ್ತದೇ ಇದ್ದರೆ ನೀವು ನಮಗೆ ವಾಟ್ಸಾಪ್ ಮೆಸೇಜ್ ಮಾಡಿ, ನಾವು ಖಂಡಿತ ಒಂದು 3-4 ಗಂಟೆಯಲ್ಲೇ ನಾವು ನಿಮಗೆ ಉತ್ತರವನ್ನು ಕೂಡ ನಾವು ನೀಡ್ತೀವಿ. ಯಾಕೆಂದರೆ ವಾಟ್ಸಾಪ್ ಮೆಸೇಜ್ ನೋಡಲಿಕ್ಕೆ ಇಬ್ಬರು ಯಾವಾಗಲೂ ಇರ್ತಾರೆ, ಅವ್ರಿಗೆ ಅದೇ ಕೆಲಸ. ಆದ್ದರಿಂದ ನಿಮಗೆ ಉತ್ತರ ಕೊಡದೇ ಇರುವಂತಹ ಪರಿಸ್ಥಿತಿ ಇಲ್ಲವೇ ಇಲ್ಲ. ನಾವು ಉತ್ತರವನ್ನು ಕೂಡ ನಿಮಗೆ ಕೊಡ್ತೀವಿ.
ಮುಖ್ಯವಾಗಿ ಭಗವಂತನಿಗೆ ನಾವೇನು ಕನಕಾಭಿಷೇಕ ಸೇವೆ ಮಾಡ್ತೀವಿ, ಅದು ಗುರುಗಳ ಮೂಲಕವೇ ಮಾಡಬೇಕು. ನೇರವಾಗಿ ಮಾಡಲಿಕ್ಕೆ ನಮಗೆ ಅಧಿಕಾರ ಇರೋದಿಲ್ಲ. ಆದ್ದರಿಂದ ಮಂತ್ರಾಲಯ ಪ್ರಭುಗಳಾದ ಗುರುರಾಯರ ಸನ್ನಿಧಾನದಲ್ಲಿಯೇ ನಾವು, ಅಂದರೆ ಮಂತ್ರಾಲಯದಲ್ಲಿ ಅಂತ ತಿಳ್ಕೊಳ್ಬೇಡಿ, ಮತ್ತು ಗುರುರಾಯರ ಹೃದಯವೆಂಬ ಸನ್ನಿಧಾನದಲ್ಲಿ ನಾವು ಈ ಒಂದು ಸತ್ಕಾರ್ಯವನ್ನು ಕೂಡ ನಾವು ಮಾಡಲಿಕ್ಕೆ ಹೊರಟಿದ್ದೀವಿ. ಹಾಗೂ ರಾಯರ ಆರಾಧನೆಯ ಶುಭ ಸಂದರ್ಭದಲ್ಲಿ ನಿಮಗೆ ಕನಕಾಭಿಷೇಕ ಸೇವೆಯ ಒಂದು ಆ ಪ್ರಸಾದವನ್ನು ಕೂಡ ನಾವು ನಿಮಗೆ ಕಳಿಸಿಕೊಡ್ತೀವಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನೀವು ನಮಗೆ ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಕನಕಾಭಿಷೇಕ ಸೇವೆ ಇದೇನಿದೆ, ಯಾವುದೇ ಥರ ನಿಮಗೆ ಸಮಸ್ಯೆಗಳಿರಲಿ, ಹಣದ ಸಮಸ್ಯೆ, ವಿವಾಹದ ಸಮಸ್ಯೆ ಅಥವಾ ಇನ್ಯಾವುದಾದ್ರೂ ಆಸ್ತಿ ಪಾಸ್ತಿಯ ಸಮಸ್ಯೆ ಇದ್ದರೆ ನೀವು ಇದರಲ್ಲಿ ಸೇರಿಕೊಳ್ಳಿ. ಅಥವಾ ಏನೂ ಇಲ್ಲ, ನಂಗೆ ಸುಮ್ಮನೆ ದುಃಖ ಆಗುತ್ತೆ ಮನಸ್ಸಿನಲ್ಲಿ, ನನಗೆ ಬದುಕೇ ಬೇಡ ಆಗಿದೆ ಅನ್ನುವಂಥ ಸಮಸ್ಯೆ ಇರೋರು ಕೂಡ ಈ ಯೋಜನೆಯಲ್ಲಿ ಇದರಲ್ಲಿ ನೀವು ಸೇರಿಕೊಳ್ಳಿ. ಸೇರಿಕೊಂಡು ನೀವು ಇದನ್ನು ಎಂಜಾಯ್ ಮಾಡಿ. ಇದನ್ನು ನೀವು ಪ್ರಾಮಾಣಿಕವಾಗಿ ಇದರಲ್ಲಿ ಭಾಗವಹಿಸಿ ನಾವು ಹೇಳುವಂತೆ ನೀವು ಅನುಷ್ಠಾನ ಮಾಡಿ, ನಿಮ್ಗೆ ಒಳ್ಳೆಯದಾಗುತ್ತೆ. ಅನೇಕರು ಇನ್ನು ಕೇಳ್ತಾರೆ, ನಾವಿಲ್ಲಿ ಬರ್ಬೋದಾ ಅಂತ ಕೇಳ್ತಾರೆ. ನೀವು ಮುಂಚಿತವಾಗಿ ತಿಳಿಸಿ ಬರಬೇಕಾಗುತ್ತೆ. ಹಾಗೆ ಬರೋಲಿಕ್ಕೆ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ವ್ಯವಸ್ಥೆಯನ್ನು ಕೂಡ ನಾವೆಲ್ಲ ನೋಡಬೇಕು. ನೀವು ಮುಂಚಿತವಾಗಿ ನಮಗೆ ತಿಳಿಸಿ ನೀವು ಬರಬೇಕು. ಮತ್ತು ಯಾರು ರಾಯರ ನಾಮಲೇಖನ, ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಯಾರು ಮಾಡ್ತಿದ್ದಾರೆ, ಅದು ರಾಮದೇವರ ಹೆಸರು. ಶ್ರೀರಾಘವೇಂದ್ರ, ರಾಮದೇವರ ಹೆಸರನ್ನು ಬಿಡದೆ ನೀವು ಮಾಡಬೇಕು. ಶ್ರೀರಾಘವೇಂದ್ರ ಅಂತ ನೀವು ಬರೆದ್ರೆ ಅದು ರಾಮಕೋಟಿ ಆಗುತ್ತೆ. ಈ ಅನುಸಂಧಾನ ನೀವು ಮತ್ತೆ ಮತ್ತೆ ನೀವು ಮರಿತೀರಿ. ನಾನು ಮತ್ತೆ ಮತ್ತೆ ನೆನಪು ಮಾಡ್ತಾ ಇದ್ದೀನಿ. ಶ್ರೀರಾಘವೇಂದ್ರ ಅನ್ನುವಂಥದ್ದು ರಾಮದೇವರ ಹೆಸರು. ಅದನ್ನು ನೀವು ಎಂದೂ ಕೂಡ ಬಿಡದೆ ಮಾಡಬೇಕು. ಈ 48 ದಿವಸಗಳಲ್ಲಿ ನೀವು ಅದು ಒಂದು ವ್ರತವನ್ನು ನೀವು ಕೈಗೊಳ್ಳಬೇಕಾಗಿದೆ. ಅದರ ಬಗ್ಗೆಯೂ ಕೂಡ ನಾನು ತಿಳಿಸೋನಿದ್ದೀನಿ. ಮತ್ತು ಕನಕಾಭಿಷೇಕ ಸೇವೆ ಹೇಗೆ ಮಾಡ್ತೀವಿ ಅದನ್ನೆಲ್ಲ ನಾನು ವೀಡಿಯೋ ಸಹಿತವೇ ನಾನು ನಿಮಗೆ ಇಲ್ಲಿ ತಿಳಿಸೋನಿದ್ದೀನಿ. ಮತ್ತು ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳನ್ನು ಹೊಸಕೇರಹಳ್ಳಿ ರಾಯರ ಮಠಕ್ಕೆ ನೀವು ಯಾರೂ ಕೂಡ ಕಳಿಸುವಂತೆ ಇಲ್ಲ, ಕಳಿಸ್ಬೇಡಿ, ನಿಮ್ಮ ಹತ್ರನೇ ಇರಲಿ ಅದು. ನಾವು ನಿಮಗೆಲ್ಲ ಥರ ಹೇಳ್ತಾ ಇದ್ದೀವಿ, ನಾವು ನಿಮಗೆ ಸನ್ಮಾನ ಪತ್ರವನ್ನು ಕೂಡ ಕಳಿಸ್ತಾ ಇದ್ದೀವಿ. ಈಗಾಗಲೇ ಸಿಕ್ಕಾಪಟ್ಟೆ ನೂರಾರು ಜನಕ್ಕೆ ನಾವು ಸನ್ಮಾನವನ್ನು ಕೂಡ ನಾವು ಮಾಡಿದ್ದೀವಿ. ನೀವು ನಿತ್ಯವೂ ಕೂಡ ನೋಡ್ತಾ ಇದ್ದೀರಿ. ಇದೆಲ್ಲವನ್ನು ಕೂಡ ನೀವು ಅನುಸರಿಸಿ ನಿಮಗೆ ಎಲ್ಲ ರೀತಿಯಲ್ಲಿ ಶ್ರೇಯಸ್ಸಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದಕ್ಕೋಸ್ಕರವೇ ಶ್ರೀ ರಾಘವೇಂದ್ರ ಮಂತ್ರಮಂದಿರ ನಿರ್ಮಾಣ ಆಗಬೇಕಾಗಿದೆ. ಈ ಎಲ್ಲ ಸತ್ಕಾರ್ಯಗಳನ್ನು ಕೂಡ ಗುರುರಾಯರ ಅಂತರ್ಯಾಮಿಗಳಾದ ಶ್ರೀಕರ ನಾರಾಯಣ ದೇವರ ಪಾದಕಮಲಗಳಲ್ಲಿ ಸಮರ್ಪಿಸ್ತಾ, ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.